akashavani ಕಾರ್ಮಿಕರಿಗಾಗಿ ಕಾರ್ಯಕ್ರಮ. ಕಾರ್ಮಿಕ ಕಾನೂನು ಕಾಯ್ದೆ ಈ ಕುರಿತು ವಕೀಲರಾದ S. Vijayalakshmi ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸಿ ನಾಗರತ್ನ.
ಶ್ರೋತೃಗಳೇ ನಮಸ್ಕಾರ. ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ಕಾರ್ಮಿಕ ಕಾನೂನು ಕಾಯ್ದೆ ಈ ವಿಷಯವಾಗಿ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ ವಕೀಲರಾದ S. Vijayalakshmi ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬಸವಣ್ಣನವರ ಒಂದು ದೃಷ್ಟಿಯಲ್ಲಿ ಕಾರ್ಮಿಕರು ಕಾರ್ಮಿಕರಲ್ಲ, ಅವರು ಕಾಯಕ ವೀರರು ಅಂತ ಹೇಳ್ತಾರೆ.
ಹೌದು ಹೌದು,
ಒಂದು ದೇಶದ ಅಭಿವೃದ್ಧಿ ಆ ದೇಶದ ಕಾರ್ಮಿಕ ವರ್ಗದ ಕರ್ತೃತ್ವ ಶಕ್ತಿಯನ್ನ ಅವಲಂಬಿಸಿರುತ್ತೆ ಅಂತ ಕೂಡ ಹೇಳ್ತಾರೆ.
ಖಂಡಿತ ಖಂಡಿತ.
ಒಂದು ದೇಶದ ಅಭಿವೃದ್ಧಿ ಆ ದೇಶದ ಕಾರ್ಮಿಕ ವರ್ಗದ ಶಕ್ತಿಯ ಮೇಲೆ ನಿಂತಿರುತ್ತೆ ಅಂತ ನಾವಿಲ್ಲಿ ಹೇಳಬಹುದು ಅಂತ ಅನ್ಸುತ್ತೆ ಅಲ್ವಾ?
ಹೌದೌದು.
ಈಗ ಹೇಳಿ ಮೇಡಮ್, ಕಾರ್ಮಿಕ ಕಾನೂನು ಕಾಯ್ದೆ ಅಂದ್ರೆ ಏನು, ಹಾಗೇನೆ ಆ ಒಂದು ಕಾಯ್ದೆಯ ವಿಸ್ತಾರ ಏನು ಅಂತ?
ಈ ವಿಷಯ ಬಹಳ ಮುಖ್ಯವಾಗಿದೆ. ಇದು ಜನಸಾಮಾನ್ಯರು ಕೂಡ ತಿಳ್ಕೊಳ್ಳೋದು ಬಹಳ ಅಗತ್ಯ.
ನಿಜ.
ಈಗ ಉದ್ಯೋಗಗಳಲ್ಲಿ ಹಲವಾರು ಉದ್ಯೋಗಗಳಿರುತ್ತೆ. ಅದು ಸ್ವಂತ ಉದ್ಯೋಗ ಇರ್ಬೋದು ಅಥವಾ ಸರ್ಕಾರಿ ಉದ್ಯೋಗ ಇರ್ಬೋದು, ಈ ರೀತಿ ವ್ಯತ್ಯಾಸಗಳಿರುತ್ತೆ. ಅದರಲ್ಲಿ ನಾವಿವತ್ತು ಕಾರ್ಮಿಕರಿಗೆ ಸಂಬಂಧಪಟ್ಟ ವಿಷಯವಾಗಿ ಅದಕ್ಕೆ ಮತ್ತು ಅದಕ್ಕೆ ಅನುಸರಿಸುವ ಕಾನೂನುಗಳ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಳ್ಳೋಣ.
ಹ್ಮ್
ಈಗ ಕಾರ್ಮಿಕ ಅಂದ ತಕ್ಷಣ ಇದರಲ್ಲಿ ಎರಡು ವ್ಯಕ್ತಿಗಳು ಬಹಳ ಪ್ರಮುಖವಾಗಿ ಪಾತ್ರ ವಹಿಸಬೇಕಾಗುತ್ತದೆ. ಒಂದೇನೆಂದರೆ ಉದ್ಯೋಗದಾತರು ಅಥವಾ ಎಂಪ್ಲಾಯರ್ ಅಂತ ಕರಿತೀವಿ, ಮತ್ತು ಅವರ ಕೈ ಕೆಳಗಡೆ ಕೆಲಸ ಮಾಡೋರನ್ನ ಕಾರ್ಮಿಕರು ಅಂತ ಕರೆಯುತ್ತೇವೆ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಉದ್ಯೋಗದಾತರು ಹಾಗೂ ಕಾರ್ಮಿಕರು ಅನ್ನೋರು ಇಬ್ಬರು ಒಂದು ರೀತಿಲಿ ಒಂದೇ ತಕ್ಕಡಿಯ ಎರಡು ಭಾಗ ಅಂತ ಹೇಳ್ಬೋದು.
ಹ್ಮ್
ಹಾಗಾಗಿ ಉದ್ಯೋಗದಾತರಿಲ್ಲದೆ ಕಾರ್ಮಿಕರಿಗೆ ಭವಿಷ್ಯ ಇಲ್ಲ, ಕಾರ್ಮಿಕರಿಲ್ಲದೆ ಉದ್ಯೋಗರು ಭವಿಷ್ಯ ಇಲ್ಲ. ಇವರಿಬ್ಬರ ಸಂಬಂಧ ಬಹಳ ಮುಖ್ಯವಾಗಿದೆ.
ಹ್ಮ್
ಇವನು ಯಜಮಾನ ಅನ್ನಿಸ್ಕೊಳ್ಬಹುದು ಎಂಪ್ಲಾಯರ್ ಅನ್ನೋರು, ಆದರೆ ಯಜಮಾನ ಅಂದದ ಕ್ಷಣಕ್ಕೆ ಅವರ ಇಚ್ಛೆಯಂತೆ ನಡೆಯೋಕೆ ಸಾಧ್ಯ ಇಲ್ಲ.
ಹ್ಮ್
ಇದು ಬಹಳ ವರ್ಷಗಳ ಹಿಂದೆ, ಅಂದರೆ ಸುಮಾರು ಹಲವಾರು ವರ್ಷಗಳ ಹಿಂದೆ ಇಲ್ಲಿ ಒಬ್ಬ ಉದ್ಯೋಗದಾತ ಅಂದರೆ ಅವನ ಕೆಳಗಡೆ ಕೆಲಸ ಮಾಡೋ ಕಾರ್ಮಿಕ ಅನ್ನೋರನ್ನ ಹೇಗೆಲ್ಲ ನಡೆಸ್ಕೊಳ್ತಾ ಇದ್ರು, ಬಹಳ ತುಚ್ಛವಾಗಿ ನಡೆಸ್ಕೊಳ್ಳೋದು, ಮತ್ತು ಅದಕ್ಕೆ ಅವರು ಪಡ್ಕೊಳ್ಳೋ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಇದು ಒಂದು ರೀತಿಲಿ ತುಂಬ ಅನ್ಯಾಯ ಮತ್ತು ಹಿಂಸೆಯಿಂದ ನಡೀತಾ ಇತ್ತು. ಇದನ್ನೆಲ್ಲನೂ ಗಮನಿಸಿ ಬಹಳ ಜನ ಇದಕ್ಕೆ ಹೋರಾಡಿ ಒಂದು ವ್ಯವಸ್ಥೆಗೆ ಬಂದರು. ಆಗ ವ್ಯವಸ್ಥೆನ ಒಂದು ಒಗ್ಗೂಟಾಗಿ ಮಾಡಬೇಕಾದಾಗ ಒಂದು ಏನೋ ಒಂದು ನಿಯಮ ತರಬೇಕಾಗಿತ್ತು. ಆ ನಿಯಮಗಳು ಇವಾಗ ಕಾರ್ಮಿಕ ಕಾನೂನು ಅಂತ ಏನು ಹೇಳ್ತೀವೋ ಅದರ ಅಡಿಗಳಲ್ಲಿ ನಮಗೆ ಬರುತ್ತೆ.
ಹ್ಮ್
ಈಗ ನಾವು ತಿಳ್ಕೊಳ್ಳೋಣ, ಎಂಪ್ಲಾಯರ್ ಅಂಡ್ the employee ಇವರ ಸಂಬಂಧ ಹೇಗಿರುತ್ತೆ? ಈಗ ಒಬ್ಬ ಎಂಪ್ಲಾಯರ್ ಅಂತಂದರೆ he must also be a qualified person.
ಹ್ಮ್
ಅವ್ರಿಗೆ ಆ ಅರ್ಹತೆ ಇರಬೇಕು. ಮತ್ತು ಅವರ ಕೆಳಗಡೆ ಒಂದು ನಿರ್ದಿಷ್ಟವಾದ ಸ್ಕಿಲ್ಫುಲ್ ವರ್ಕರ್ಸ್ ಅಂತನ್ಬಿಟ್ಟು ಇವ್ರಿಗೆ ಒಂದು ಉದ್ಯೋಗನ ಯಾವ ರೀತಿಲಿ ಅವರು ಒದಗಿಸ್ಬೇಕು ಅನ್ನೋದು ಭಾಳ ಮುಖ್ಯ. ಮತ್ತು ಈ ರೀತಿ ಒದಗಿಸ್ಬೇಕಾದ್ರೆ ಇವನು ಒಬ್ಬ ಕಾರ್ಮಿಕನ ಅಂತವನಿಗೆ ಅರ್ಹತೆ ಏನಿರಬೇಕು, ಅವನ ಕರ್ತವ್ಯಗಳೇನು, ಪ್ರತಿಯೊಂದು ಸಂಸ್ಥೆಗಳಲ್ಲೂ ಒಂದು ಕಾರ್ಖಾನೆ ಆಗಲಿ ಅಥವಾ ಯಾವುದೇ ಒಂದು ಕಂಪನಿಗಳಲ್ಲಿ ಅದರದ್ದೇ ಆದ ಒಂದು ಸ್ಟ್ಯಾಂಡಿಂಗ್ ಆರ್ಡರ್ಸ್ ಅಥವಾ ಬೈಲಾ ಅಂತನ್ಬಿಟ್ಟು ಇರುತ್ತೆ.
ಹ್ಮ್
ಅದರಲ್ಲಿ ನಿರ್ದಿಷ್ಟವಾಗಿ ಯಾರು ಯಾವ ಕೆಲಸಗಳನ್ನ ಮಾಡಬೇಕು ಮತ್ತು ಎಷ್ಟು ಗಂಟೆಗಳ ಸಮಯದ ಮಾಡಬೇಕು, ಹೀಗೆ ಮಾಡೋದ್ರಿಂದ ಅವರಿಗೆ ಒಂದು ಸಂಬಳ ಆಗಲಿ ಅಥವಾ ವೇತನ ಅಂತ ಏನು ಹೇಳ್ತೀವಿ ಅದನ್ನು ಯಾವ ರೀತಿಲಿ ಕೊಡಬೇಕು, ಇದೆಲ್ಲನೂ ಅದರಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಈಗ ಒಬ್ಬ ಕಾರ್ಮಿಕ ಅಂತ ಒಂದು ಕಂಪನಿಗೆ ಸೇರಿದಾಗ ಮೊದಲಾಗಿ ಅವರು ಈ ಏನೇನು ನಿಯಮಗಳಿದೆ ಅದನ್ನೆಲ್ಲ ತಿಳ್ಕೊಂಡಿರಬೇಕು.
ಹ್ಮ್
ನನಗೆ ಒಂದು ಸ್ಕಿಲ್ ಇದೆ ಅಂದ ದಾಕ್ಷಿಣ್ಯಕ್ಕೆ ನಾನು ಬರೀ ಅದನ್ನು ತೋರಿಸೋದಷ್ಟೇ ಅಲ್ಲ, ತೋರಿಸ್ಬೇಕಾದ್ರೆ ನಾನು ಅದನ್ನು ಒಂದು ಕಾರ್ಯರೂಪಕ್ಕೆ ತರಬೇಕಾದ್ರೆ ಯಾವ ಕಾನೂನನ್ನು ಅದರಲ್ಲಿ ಅನುಸರಿಸಬೇಕು. ಇದರಲ್ಲಿ ಸಮಯ ಅನ್ನೋದು ಬಹಳ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ನಿರ್ದಿಷ್ಟವಾದ ಸಮಯ ಅನ್ನೋದಿದೆ.
ಅಂದರೆ ಒಬ್ಬ ಕಾರ್ಮಿಕ ಒಂದು ಇಂಡಸ್ಟ್ರಿಗೆ ಸೇರ್ಕೋತಾ ಇದ್ದಾನೆ ಅಂದಾಗ ಆ ಕಂಪನಿಯ ರೂಲ್ಸ್ ರೆಗ್ಯುಲೇಷನ್ ಏನೆಲ್ಲ ಇರುತ್ತೆ ಅದನ್ನೆಲ್ಲ ನೋಡಿಕೊಂಡು ಸೇರ್ಕೋಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀರಾ.
ಹೌದೌದು ಹೌದೌದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದರಲ್ಲಿ ಒಂದು ಸಮಯ ನಿಗದಿತವಾಗಿರಲಿಲ್ಲ.
ಹ್ಮ್
ದಿನದ ಇಪ್ಪತ್ನಾಲ್ಕುಗಳಲ್ಲಿ ಈವನ್ ಯಾರು ಉದ್ಯೋಗದಾತ ಅನ್ನೋರು ಅದು ಇಪ್ಪತ್ತು ಗಂಟೆಗಳು ದಾಟಿ ಕೆಲಸ ಮಾಡಿಸ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಇತ್ತು ಬಹಳ ಹಿಂದೆ.
ಹಿಂದೆ ಹ್ಮ್ ಹ್ಮ್
ಆದರೆ ಈಗ ಬಹಳಷ್ಟು ಅದಕ್ಕೆ ಹೋರಾಡಿ ಪ್ರತಿಯೊಬ್ಬರಿಗೂ ಕೂಡ ಒಂದು ವಿರಾಮ ಅನ್ನೋದು ಬಹಳ ಅಗತ್ಯ. ಮತ್ತು ಅವರಲ್ಲೇ ಇರೋ ಒಂದು ಸ್ಕಿಲ್ನ ಅವರು ಎಕ್ಸಿಬಿಟ್ ಮಾಡಬೇಕಾದ್ರೆ ಅದಕ್ಕೂ ಕೂಡ ಒಂದು ಸಮಯ ಗ್ಯಾಪ್ ಅನ್ನೋದು ಬೇಕಾಗಿದೆ ಅಂದ್ಬಿಟ್ಟು.
ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯದ ಕಡೆನೂ ಗಮನ ಕೊಡಬೇಕಾಗತ್ತೆ.
ಹೌದೌದು, ಅದು ಬಹಳ ಮುಖ್ಯ.
ಹಾಂ ಹ್ಮ್
ಹಾಗಾಗಿ ಅದನ್ನೆಲ್ಲ ಮಾಡಿ ಎಂಟು ಗಂಟೆಗೆ, ದಿನದ ಎಂಟು ಗಂಟೆಗೆ ಅಂತ ಕನಿಷ್ಠ ಇದು ಮಾಡಿದ್ರು
ಹ್ಮ್ ಒಂದು ದಿನಕ್ಕೆ ಎಂಟು ಗಂಟೆ ಒಬ್ಬ ಕಾರ್ಮಿಕ ಕೆಲಸ ಮಾಡಬಹುದು
ಮಾಡಬಹುದು ಅನ್ನೋದನ್ನ ಒಂದು ಸರ್ಕಾರದಿಂದ ಜಾರಿಗೆ ತಂದರು ಸಮಯ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಆದರೆ ಕೆಲವು ವೇಳೆ ಏನಾಗುತ್ತೆ, ಎಂಟು ಗಂಟೆ ಅನ್ನೋದು ಎಲ್ಲ ಸಮಯದಲ್ಲೂ ಅದು ಸಾಧ್ಯವಾಗದು.
ಹ್ಮ್ ಹ್ಮ್
ಏಕೆಂದರೆ ಕೆಲವೊಂದು ಸ್ಕಿಲ್ಡ್ ವರ್ಕ್ ಅನ್ನೋದು ಒಂದು ಬಾರಿ ಪ್ರಾರಂಭ ಮಾಡಿದಾಗ ಅದು ಒಂದು ಕಾರ್ಯಗತ ಮಾಡಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಟೈಮು ಬೇಕಾಗಬಹುದು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಏನಾಯಿತು ಅಂದರೆ, ಆ ರೀತಿಲಿ ಒಂದು ಕಂಪ್ಲೀಷನ್ ಆಫ್ the job ಅಂತ ಮಾಡಬೇಕಾದಾಗ ಎಂಟು ಗಂಟೆಗಿಂತ ಜಾಸ್ತಿ ಮಾಡೋಂಥ ಸಂದರ್ಭ ಕೆಲವು ವೇಳೆ ಬಂತು.
ಹ್ಮ್
ಇಂಥ ಸಮಯದಲ್ಲಿ ಏನಾಯಿತು, ಹಾಗಾದರೆ ಅವರು ಹತ್ತು ಗಂಟೆ ಮಾಡಿರ್ಬೋದು, ಹನ್ನೆರಡು ಗಂಟೆ ಮಾಡಿರ್ಬೋದು. ಈ ಎಕ್ಸ್ಟ್ರಾ ಟೈಮ್ಗಳಲ್ಲಿ ಮಾಡಿದ್ದಕ್ಕೆ ಅವರಿಗೆ ಏನು ಪರಿಹಾರ?
ಹೌದು, ವೇತನ ಏನು?
ಹಾಗಾಗಿ ಅದಕ್ಕೆ ಅವ್ರಿಗೆ ಒಂದು ಬೋನಸ್ ಅಂತಾನೆ ಅದನ್ನು ಜಾರಿಗೆ ತಂದರು, ಮತ್ತು ಓವರ್ ಟೈಮ್ ಪೇಮೆಂಟ್ ಅಂತ ಅಂದ್ಬಿಟ್ಟು ಮಾಡಿದ್ರು. ಇದರಲ್ಲೂ ಕೂಡ ಹಗಲು ಮಾಡಿದಾಗ ಒಂದು ವೇಜಸ್ ಇರುತ್ತೆ, ಮತ್ತೆ ರಾತ್ರಿ ಮಾಡಿದಾಗ ಕೂಡ ಅದಕ್ಕೆ ವೇಜಸ್ ಇರುತ್ತೆ. ಈ ರೀತಿಯಾಗಿ ಕಾರ್ಮಿಕನಿಗೆ ಪ್ರತಿಯೊಂದು ಹಂತದಲ್ಲೂ ನ್ಯಾಯಯುತವಾದ ಸಂಬಳ ಮತ್ತು ಟ್ರೀಟ್ ಮಾಡೋ ರೀತಿಲಿ ಬಹಳ ಅನುಕೂಲವಾಗಿ ಬಂತು.
ಹೌದು, ಎಲ್ಲ ಒಂದ್ ಕಡೆ ನೀವು ಹೇಳೋ ಹಾಗೆ ಉದ್ಯೋಗ ಕೊಟ್ಟ ವ್ಯಕ್ತಿಗೆ ಕೆಲಸನೂ ಆಯಿತು, ಉದ್ಯೋಗ ಮಾಡಿದ ವ್ಯಕ್ತಿಗೆ ಸಂಬಳನೂ ಸಿಕ್ತು, ಅಲ್ಲಿಗೆ ಇಬ್ಬರೂ ಕೂಡ ಸಮಸ್ಥಿತಿಯಲ್ಲಿ ಬಂದರು.
ಹೌದು, ಇದನ್ನ ನಾವೇನ್ ಹೇಳ್ತೀವಿ ಅಂತಂದ್ರೆ equal wages for equal work ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸಮಾನ ವೇತನ ಅಂದ್ರೆ, ಸಮಾನ ವೇತನ ಅಂತಂದ್ರೆ ಅವರು ಯಾವ ರೀತಿಲಿ ಅವ್ರಿಗೆ ಸ್ಕಿಲ್ ಇರುತ್ತೆ ಅದಕ್ಕೆ ತಕ್ಕಾಗಿ ಅವರು ಕೆಲಸ ಮಾಡ್ತಾರೆ. ಇದರಲ್ಲಿ ಸಮಯ ಹೆಚ್ಚಾದಾಗ ಕೂಡ ಅದಕ್ಕೆ ಸರಿಯಾಗಿ ಕಾಂಪನ್ಸೇಟ್ ಮಾಡಬೇಕು ಅನ್ನೋದು. ಇದನ್ನೆಲ್ಲಾನು ಕೂಡ ಅವರು ಕ್ಲೈಮ್ ಮಾಡೋದಕ್ಕೆ ಕಾರ್ಮಿಕನಿಗೆ ಇದರಲ್ಲಿ ರೈಟ್ಸ್ ಇದೆ. ಸೊ ಇದನ್ನು ತಿಳ್ಕೊಂಡಾಗ ಪ್ರತಿಯೊಬ್ಬ ವ್ಯಕ್ತಿಯು ಅವನದೇ ಆದ ಒಂದು ಸ್ಕಿಲ್ ಅನ್ನೋದು ಏನಿರುತ್ತೆ ಅನ್ನೋದನ್ನ ಅದು ಹೆಚ್ಚು ಪ್ರೊಡಕ್ಷನ್ ಮಾಡೋದಕ್ಕೆ. ಮತ್ತು ಈಗ ಕೆಲವು ಕಾರ್ಖಾನೆಗಳಲ್ಲಿ ಎರಡು ವಿಧವಾದ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಒಂದೇನೆಂದರೆ ವಿದ್ಯುತ್ ಬಳಸಿ ಮಾಡೋಂಥ ಒಂದು, ಇನ್ನೊಂದು ವಿದ್ಯುತ್ ಇಲ್ಲದೇನೆ ಮ್ಯಾನ್ಯುಯಲ್ ವರ್ಕ್ ಅನ್ನೋದು ಬರುತ್ತೆ. ಸೊ ಈ ರೀತಿಲಿ ಎರಡು ಹಂತಗಳಲ್ಲಿ ಕೆಲಸಗಳು ನಡೀತವೆ.
ಮೆಷಿನರಿ ಎಕ್ವಿಪ್ಮೆಂಟ್ ಜೊತೆಗೆ ಒಂದಾಗುತ್ತೆ, ಇವರಿಗೆ ಗೊತ್ತಿರ್ತಕ್ಕಂಥ
ದೈಹಿಕವಾಗಿ ಮಾಡೋಂಥದ್ದು ಎರಡು ಇರುತ್ತೆ. ಈ ಕಾರ್ಖಾನೆಗಳಲ್ಲಿ ಈ ಎರಡು ರೀತಿಯ ಕೆಲಸ ಅನ್ನೋದು ನಡೆಯೋ ಸಾಧ್ಯತೆ ಇರುತ್ತೆ. ಮತ್ತೆ ಇದರಲ್ಲೂ ಕೂಡ ಒಂದೊಂದು ಸಂಸ್ಥೆ ಅಥವಾ ಕಾರ್ಖಾನೆಯಲ್ಲಿ ಹತ್ತು ಜನ ಒಂದು, ಅದಕ್ಕೇನಂತ ಹೇಳ್ತೀವಿ ಅಂತಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತಲೂ ಹೇಳ್ತೀವಿ. ಮತ್ತು ಇಪ್ಪತ್ತು ಜನನೂ ಇರ್ಬೋದು. ಇವಾಗ ಹತ್ತು ಜನ ತಗೊಂಡೇ ಅಷ್ಟೇನೆ ಒಂದು ಪ್ರೊಡಕ್ಷನ್ನ ಅವರು ಕೊಡ್ಬೋದು. ಅದನ್ನು ಮಾಡಬೇಕಾದ್ರೆ ಏನಾಗುತ್ತೆ, ವಿದ್ಯುತ್ ಬಳಸಿ ಅಥವಾ ಮೆಷಿನರೀಸ್ನ ಬಳಸಿ ಅದರಿಂದ ಅವರು ಹೆಚ್ಚು ಪ್ರೊಡಕ್ಷನ್ನ ಕೊಡ್ಬೋದು. ಮತ್ತು ಅಷ್ಟೇ ಇವರು ಮೆಷಿನರಿ ಬಳಸ್ತೇನೆ ದೈಹಿಕವಾಗಿ ಮಾಡೋಂತ ಬಂದಾಗ ಇಪ್ಪತ್ತು ಜನ ಬೇಕಾಗ್ಬೋದು. ಇದರಲ್ಲೂ ಕೂಡ ವ್ಯತ್ಯಾಸ ಇದೆ. ಇವಾಗ ಒಂದು ಹತ್ತು ಜನ ಅಷ್ಟು ಒಂದು ಪ್ರೊಡಕ್ಷನ್ ಕೊಡಬೇಕಾದ್ರೆ ಅವರು ಅವರ ಬುದ್ಧಿಶಕ್ತಿ ಜೊತೆಗೆ ಒಂದು ಮೆಷಿನ್ ಆಪ್ರೇಟ್ ಮಾಡೋ ಕೆಪಾಸಿಟಿನೂ ಅವ್ರಿಗಿರಬೇಕು.
ಹೌದು, ಆ ಸ್ಕಿಲ್ ಗೊತ್ತಿರಬೇಕು
ಗೊತ್ತಿರಬೇಕು. ಹಾಗಾಗಿ ಇವ್ರನ್ನ ಸ್ವಲ್ಪ ಸ್ಕಿಲ್ಡ್ ವರ್ಕರ್ ಅಂತ ಅಂದ್ಬಿಟ್ಟು ಹೇಳ್ತೀವಿ, ಲೇಬರ್ ಅಂತ ಹೇಳ್ತೀವಿ. ಸೊ ಈ ರೀತಿ ಒಂದು ಸ್ಕಿಲ್ಡ್ ವರ್ಕರ್ ಅಂತ ಹೇಳಿದಾಗ ಅವರದೇ ಆದ ಒಂದು ಸಂಬಳ ಅಥವಾ ವೇತನ ಅನ್ನೋದು ಬೇರೆಯವರಿಗೆ ಹೋಲಿಸಿದಾಗ ಸ್ವಲ್ಪ ಜಾಸ್ತಿ ಇರುತ್ತೆ, ಈಗ ಅಷ್ಟೇ ಪ್ರೊಡಕ್ಷನ್ನ ಕೊಡ್ತಾರೆ, ಆದರೆ ಇಪ್ಪತ್ತು ಜನ ಮಾಡ್ತಾರೆ ಅಂದಾಗ ಇಲ್ಲಿ ಅಷ್ಟು ಸ್ಕಿಲ್ ಅನ್ನೋದು ಬರೋದಿಲ್ಲ.
ಹಾಕಿರುತ್ತೆ.
Number of people will be more, production is one and the same, but ಏನಾಗುತ್ತೆ ಅಂದರೆ ಅವ್ರದ್ದು ಅಷ್ಟು ಸ್ಕಿಲ್ಡ್ ವರ್ಕ್ ಅಲ್ಲ, ಮ್ಯಾನ್ಯುಯಲ್ ವರ್ಕ್ ಆಗುತ್ತೆ. ಹಾಗಾಗಿ ಇವರ ಸಂಬಳ ಸ್ವಲ್ಪ ಕಡಿಮೆ ಇರ್ಬೋದು. ಇಲ್ಲಿ ಏನಾಗುತ್ತೆ ಅಂತಂದರೆ, ಹಾಗಾದ್ರೆ equal work wages for equal work ಅಂತಂದರೆ ಇದನ್ನು ನಾವು ಟ್ಯಾಲಿ ಮಾಡೋಕ್ಕೆ ಬರೋದಿಲ್ಲ.
ಹೌದು ಹೌದು.
ಸೊ ಇದು ಒಂದು ವಿಷಯ. ಮತ್ತು ಕಾರ್ಮಿಕರ ನಷ್ಟ ಪರಿಹಾರ ಕಾಯ್ದೆ ಅನ್ನೋದು ಒಂದಿದೆ. ಇದು ಬಹಳವಾಗಿ ತಿಳ್ಕೊಳ್ಳುವಂಥ ಅಗತ್ಯ ಇದೆ. ಕಾರ್ಮಿಕರ ನಷ್ಟ ಪರಿಹಾರ ಅಂತಂದರೆ ನಾವು ಇದ್ರ ಬಗ್ಗೆ ಬಹಳಷ್ಟು ಮಾತಾಡ್ಬೋದು. ಈಗ ಒಬ್ಬ ಕಾರ್ಮಿಕ ಅಂತ ಒಂದು ಸೇರಿದಾಗ, ಇಂಡಸ್ಟ್ರಿಗೆ ಸೇರಿದಾಗ ಏನಾಗುತ್ತೆ, ಅವನು ಮಾಡೋ ಸಮಯದಲ್ಲಿ ಅನಾಹುತಗಳಾಗೋ ಸಾಧ್ಯತೆಗಳು ಒಂದು ಇರುತ್ತೆ. ಅದಕ್ಕೋಸ್ಕರ they must be ready for the risk factors happen during the time of their service work ಪೀರಿಯಡಲ್ಲಿ. ಈ ರೀತಿ ಆದಾಗ ಏನಾಗುತ್ತೆ, ಆಕಸ್ಮಿಕವಾಗಿ ಆಗ್ಬೋದು, ಅವರು ಸಿದ್ಧವಾಗಿರಬೇಕು. ಆಕಸ್ಮಿಕವಾಗಿ ಅವ್ರದ್ದು ಏನಾದ್ರು ಒಂದು ಘಟನೆ ನಡೆದಾಗ ಅದು ಒಂದು ರೀತಿಲಿ ಏನಾಗ್ಬೋದು, ದೈಹಿಕ ಇಂಜುರಿ ಆಗ್ಬೋದು ಅಥವಾ ಸಾವಿಗೂ ಕೂಡ ಹೋಗುವಂಥ ಸರಿ ಇದೆ. ಇಂಥ ಸಮಯದಲ್ಲಿ ಅವ್ರಿಗೆ ಏನು ಪರಿಹಾರ, ಇದು ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಇದಕ್ಕೇನಾಗಿದೆ, ಇಂಥದಲ್ಲಿ ಅವ್ರಿಗೆ ಒಂದು ಆರೋಗ್ಯ ಕೆಡದಂತೆ ನೋಡ್ಕೊಳ್ಳೋದು ಒಂದು, ಅದಕ್ಕೆ ಅವ್ರಿಗೆ ಏನು ಕೊಡಬೇಕು, ಹೆಲ್ತ್ ಬೆನಿಫಿಟ್ಸ್ ಅಂತ ಅಂದ್ಬಿಟ್ಟು ಅದನ್ನು ಒಂದು ಕೊಡಬೇಕು. ಸಾವನ್ನಪ್ಪಿದಾಗ ಅವರಿಗೆ ಸಂಬಂಧಪಟ್ಟ ಫ್ಯಾಮಿಲಿಯವರಿಗೆ ಕಾಂಪನ್ಸೇಷನ್ ಪಡ್ಕೊಳ್ಳೋ ಹಕ್ಕು ಅವ್ರಿಗೆ ಇರುತ್ತೆ,
ಮೃತಪಟ್ಟ ವ್ಯಕ್ತಿಯ ವಾರಸುದಾರರು ಯಾರಿರ್ತಾರೆ ಅವ್ರಿಗೆ ಕಾಂಪನ್ಸೇಷನ್ ಕಂಪನಿ ಕೊಡುತ್ತೆ
ಕೊಡುತ್ತೆ ಅದು ಕೊಡಬೇಕು. ಮತ್ತು ಅದು ಒಂದು ಕಾಂಪನ್ಸೇಷನ್ ಕೊಡೋದಷ್ಟೇ ಅಲ್ಲ, ಸಪೋಸ್ ಅವರ ವಾರಸುದಾರರು ಯಾರಾದರೂ ಇದೇ ರೀತಿ ಸ್ಕಿಲ್ಫುಲ್ ಪರ್ಸನ್ ಆಗಿದ್ದರೆ ಅವ್ರಿಗೆ ಕಾಂಪನ್ಷನೇಟ್ ಗ್ರೌಂಡ್ ಮೇಲೆ ಕೆಲಸ ಕೂಡ ಕೊಡ್ಬೋದು. ಎರಡು ರೀತಿಲಿ ಅವರು ಅದನ್ನು ಪರಿಹಾರನ ಪಡ್ಕೊಳ್ಬೋದು. ಸೊ ಇದೆಲ್ಲನೂ ಇವರು ಒಬ್ಬರು ವ್ಯಕ್ತಿ ಕೆಲಸಕ್ಕೆ ಹೋದಾಗ ಇದನ್ನೆಲ್ಲ ಅವರು ಹಕ್ಕು ಚಲಾಯಿಸೋದಕ್ಕೆ ಅವರಿಗೆ ಭದ್ರತೆ ಇದೆ. ಹಾಗಾದರೆ ಬರೀ ನಾವು ಏನು ಮಾಡಿದ್ವಿ, ಕಾರ್ಮಿಕನಿಗಷ್ಟೇ ಹಕ್ಕು ಇದನ್ನು ಮತ್ತು ಏನು ಸೌಲಭ್ಯಗಳಿದೆ ಅಂತ ತಿಳ್ಕೊಂಡ್ವಿ. ಹಾಗಾದರೆ ಉದ್ಯೋಗದಾತನಿಗೆ ಏನು ಸೌಲಭ್ಯ ಇದೆ, ಅದು ಬಹಳ ಮುಖ್ಯ.
ಹೌದು.
ಇಲ್ಲಿ ಬರೀ ಕ್ಲೈಮ್ ಮಾಡೋದಷ್ಟೇ ಅಲ್ಲ, ಅವ್ರಿಗೂ ಕೂಡ ಏನಿದೆ. ಈಗ ಯಾರೇ ಒಬ್ಬ ವ್ಯಕ್ತಿ ಕಾರ್ಮಿಕನಾಗಿ ಕೆಲಸ ಸೇರಿದಾಗ ಅವನು ಅವನಿಗೆ ಒಂದು ಟೈಮ್ ಲಿಮಿಟ್ ಅಂತ ಕೊಟ್ಟಿರುತ್ತೆ. ಯಾವುದೇ ಒಂದು ಕೆಲಸ ಸೇರಿದಾಗ ಅವನು ಕರ್ತವ್ಯ ಬಾಹಿರ ಮಾಡಿದಾಗ ಅವನನ್ನು ಕೆಲಸದಿಂದ ತೆಗೆದುಹಾಕೋ ಹಕ್ಕು ಅವ್ರಿಗಿರುತ್ತೆ. ಅವನು ಬ್ರೀಚ್ ಆಫ್ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಏನೇ ಬಂದಿದ್ರೂ ಕೂಡ ಅದನ್ನು ಸರಿಯಾಗಿ ನಡ್ಕೊಳ್ದೇ ಇದ್ದರೆ ಉದ್ಯೋಗದಾತ ಅವನನ್ನು ಕೆಲಸದಿಂದ ತೆಗೆಯೋದಕ್ಕೆ ಹಕ್ಕು ಅವನಿಗಿರುತ್ತೆ, With reasons.
With reason. Okay.
ಮತ್ತು ಆ ನಿಯಮಾನುಸಾರವಾಗಿ ಅವರು ನಡ್ಕೊಳ್ದೇ ಇದ್ದಾಗ ಅದನ್ನು ಅವರಿಗೆ ಸೂಕ್ತ ಒಂದು ನೋಟಿಸ್ ಅಂತನ್ಬಿಟ್ಟು ಕೊಟ್ಟು ಅದನ್ನು ಅವ್ರನ್ನ ಕೆಲಸದಿಂದ ತೆಗೆಯೋ ಹಕ್ಕು ಇರುತ್ತೆ. ಮತ್ತು ಯಾವ ದೃಷ್ಟಿಯಿಂದ ತೆಗೆದ್ರು, ತೆಗೆಯೋದು ಸರಿ, ಆದರೆ ಯಾವ ದೃಷ್ಟಿಯಿಂದ ತೆಗೆದ್ರು ಅನ್ನೋದ್ರಿಂದ ಅದರಲ್ಲಿ ಹಲವಾರು ಕಾರಣಗಳಿರ್ಬೋದು. ಒಂದು, ಅವನ ಒಂದು ಕ್ರಿಮಿನಲ್ ಆ್ಯಕ್ಟಿವಿಟೀಸಿಂದ ತೆಗೆದಿರ್ಬೋದು. ಅಂಥ ಸಮಯದಲ್ಲಿ ಕಾರ್ಮಿಕನಿಗೆ ತನ್ನ ಹಕ್ಕು ಚಲಾಯಿಸೋದಕ್ಕೆ ಬರೋದಿಲ್ಲ.
ಹ್ಮ್
ಇದು ಒಂದು ಇರುತ್ತೆ. ಹಾಗಾಗಿ ಉದ್ಯೋಗದಾತನಿಗೂ ಕೂಡ ಅದು ಪ್ರೊಟೆಕ್ಷನ್. ಮತ್ತು ಇವನು ಕೆಲಸಕ್ಕೆ ಗೈರು ಹಾಜರಾದಾಗಲೂ ಕೂಡ ಅವರಿಗೆ ವಿತೌಟ್ ನೋಟಿಸಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲಸದಿಂದ ತೆಗೆದಾಕೋ ಹಕ್ಕು ಅವ್ರಿಗೆ ಇರುತ್ತೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಇದೆಲ್ಲನೂ ಆಲ್ರೆಡಿ ಬೈಲಾಸ್ ಅಥವಾ ಸ್ಟ್ಯಾಂಡಿಂಗ್ ಆರ್ಡರ್ಸಲ್ಲಿ ಎಲ್ಲನೂ ಕೊಟ್ಟಿರ್ತಾರೆ.
ಹ್ಮ್
ಈ ದೃಷ್ಟಿಯಿಂದ ಪ್ರತಿಯೊಬ್ಬರು ಕೂಡ ತಮ್ಮ ಏನು ನಿಯಮ ಅನುಸರಿಸಬೇಕು ಅನ್ನೋದನ್ನು ಪ್ರತಿಯೊಬ್ಬರು ತಿಳ್ಕೊಂಡು ಹೋದಾಗ ಮುಂದೆ ಅನಾವಶ್ಯಕವಾಗಿ ಬರುವಂಥ ಏನು ಹೇಳ್ತೀವಿ differences between the employer and the employee ಇದೆಲ್ಲ ಬರೋದಿಲ್ಲ. ಇದು ಒಂದಾಗುತ್ತೆ. ಕೆಲವು ವೇಳೆ ಏನಂದರೆ ಒಂದು ಕೂಲಿ ಕೆಲಸ ಅಂತಂದ್ರೂ ಕೂಡ ಅವ್ರಿಗೂ ಒಂದು ಮಿತಿ ಇರುತ್ತೆ. ಯಾರೇ ಒಬ್ಬ ಕಂಟಿನ್ಯೂಸ್ ಆಗಿ ಏಳು ದಿನಗಳು ಕೆಲಸ ಮಾಡಿದ್ದಾಗ ಅವನು ಒಂದು ಕೂಲಿ ಕಾರ್ಮಿಕ ಅಂತ ಅವನ್ನ ಕನ್ಸಿಡರ್ ಮಾಡ್ತೀವಿ. ಆವಾಗ ಬಂದಾಗ ಅವನಿಗೆ ಆದ ಕೆಲವೊಂದು ಸೌಲಭ್ಯಗಳಿರುತ್ತೆ, ಅದನ್ನು ಅವನು ಕ್ಲೈಮ್ ಮಾಡ್ಬೋದು.
ಹ್ಮ್ ಹ್ಮ್
ಆ ಕೂಲಿಗೆ ಅಂತ ಅಂದ್ಬಿಟ್ಟು ಏನು ಸಂಭಾವನೆ ಕೊಡಲಿಲ್ವೋ ಆವಾಗ. ಸೊ ಮತ್ತು ಇನ್ನೊಂದೇನೆಂದರೆ ಯಾವುದೇ ಒಂದು ಕೆಲಸದಲ್ಲೂ ಕೆಲವು continuous service for a period of some times ಅಂತ ಫಿಕ್ಸ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದು ಕಂಟಿನ್ಯೂಟಿ ಇದ್ದಾಗ ಅವನಿಗೆ ಮತ್ತೆ ಅದರ ನಂತರ ಅವನ ಕೆಲಸದಲ್ಲಿ ಒಂದು ಪರ್ಮನೆಂಟ್ ಅಂತ ಹೇಳ್ತೀವಿ, ಅದನ್ನು ಪಡ್ಕೊಳ್ಳೋಕ್ಕೂ ಇರುತ್ತೆ.
ಹ್ಮ್
So there should not be any breakups during that period period ಅದು ಒಂದು ಇದೆ.
hmm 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 period
ಮತ್ತು ಕನಿಷ್ಠ ಕೂಲಿ ಕಾಯ್ದೆ ಅನ್ನೋದನ್ನ ಆಗಲೇ ಚರ್ಚೆ ಮಾಡಿದ್ವಿ.
ಹೌದು.
ಕನಿಷ್ಠ ಕೂಲಿ ಅಂತಂದ್ರೆ ಏನು? ಹಾಗಾದರೆ ಈಗಿನ ಪ್ರತಿ ವರ್ಷದಲ್ಲೂ ಚೇಂಜ್ ಆಗ್ತಾ ಹೋಗುತ್ತೆ ಕಾಲ ಕಾಲಕ್ಕೆ ತಕ್ಕಾಗಿ.
ಹ್ಮ್
ಸೊ ಹೀಗಾಗಿ ನಾವು ಸಾಮಾನ್ಯವಾಗಿ ಒಂದು ನಮ್ಮ ಜೀವನ ಶೈಲಿಗೆ ಕನಿಷ್ಠ ನಮಗೆ ಎಷ್ಟು ಖರ್ಚು ವೆಚ್ಚ ಬರ್ಬೋದು, ಒಬ್ಬರೇ ಮತ್ತು ಒಬ್ಬ ವ್ಯಕ್ತಿ ದಿನದಲ್ಲಿ ಇಷ್ಟು ಗಂಟೆ ಕೆಲಸ ಮಾಡಿದಾಗ ಮತ್ತು ಎಷ್ಟು ನಮಗೆ ಕನಿಷ್ಠ ವೇತನ ಖರ್ಚು ವೆಚ್ಚಗಳು ಬರ್ಬೋದು ಅದನ್ನು ಫಿಕ್ಸ್ ಮಾಡಿರ್ತಾರೆ ಅವನು ಯಾರೇ ಆಗಲಿ.
ಹ್ಮ್ ಹ್ಮ್
ಸೊ ಅದರಿಂದ ಕೆಳಗಡೆ ಅವನು ಸಮ ಕೆಲ ಸಂಬಳವನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ.
ಹ್ಮ್ ಈಗ ಫಾರ್ ಎಕ್ಸಾಂಪಲ್ ಹೇಗೆ ಸರ್ಕಾರಿ ನೌಕರರು ಪ್ರತಿ ವರ್ಷ ಅವ್ರಿಗೆ ವೇತನ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಕೂಡ ಕಾರ್ಮಿಕ ಕೂಡ ಅದನ್ನು ಪಡ್ಕೋಬಹುದು ಮಾಲೀಕನಿಂದ.
ಹಾಂ, ಅದು ಒಂದು ನಿಗದಿ ಮಾಡಿರುತ್ತೆ.
ಹ್ಮ್ ಹ್ಮ್
ನಿಗದಿಗಿಂತ ಕಡಿಮೆ ಅವನಿಗೆ ಸಂಭಾವನೆ ಕೊಟ್ಟಾಗ ಅವನು ಅದನ್ನು ಕೇಳೋ ಹಕ್ಕು ಅವನಿಗೆ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಇದಲ್ಲದೆ ಉದ್ಯೋಗಿಗಳ ರಾಜ್ಯ ವಿಮಾ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು ಅನ್ನೋದಿದೆ.
ಹ್ಮ್
ಪ್ರತಿಯೊಬ್ಬರು ಕೂಡ ಒಂದು ಕೆಲಸಕ್ಕೆ ಸೇರಿದಾಗ ಅವರಿಗೆ ಆದ ಕೆಲವೊಂದು ಏನು ವಿಮಾ ಯೋಜನೆ, ಇನ್ಶೂರೆನ್ಸ್ ಅನ್ನೋದನ್ನು ಕೂಡ ಕಂಪಲ್ಸರಿಯಾಗಿ ಮಾಡಬೇಕು ಅಂತ ಇದೆ.
ಹ್ಮ್
ಈಗ ಆ ಕಾರಣದಾಗಿ ಉದ್ಯೋಗಿಗಳ ರಾಜ್ಯ ವಿಮಾ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು ಅನ್ನೋದು ಒಂದು ಇದರಲ್ಲಿ ಸೌಲಭ್ಯಗಳು ಇರುತ್ತೆ.
ಹ್ಮ್
ಯಾವುದು ನಮ್ಮ ಕಾರ್ಮಿಕ ಕಾನೂನುಗಳ ಅಡಿಯಲ್ಲಿ ಈ ಒಂದು ಸೌಲಭ್ಯಗಳು ಇದೆ. ಯಾರೇ ಒಬ್ಬ ವ್ಯಕ್ತಿ ಅವನು ಒಂದು ಪರ್ಮನೆಂಟ್ ಎಂಪ್ಲಾಯಿ ಆದಾಗ ಅವನು ಕಂಪಲ್ಸರಿ ಒಂದು ಇನ್ಶೂರೆನ್ಸ್ ಅನ್ನೋದು ಮಾಡಿಸ್ಬೇಕು.
ಹ್ಮ್
ಈ ಇನ್ಶೂರೆನ್ಸ್ ಕವರೇಜಲ್ಲಿ ಉದ್ಯೋಗಿಗಳ ಕಾಯಿಲೆ, ಪ್ರಸೂತಿ ಅಥವಾ ಏನೇ ಅಂಗಹಾನಿ, ಅವಲಂಬಿಗಳು, ವೈದ್ಯಕೀಯ ಪರೀಕ್ಷಣ ಮುಂತಾದವುಗಳಿಗಾಗಿ ಸೌಲಭ್ಯ ನೀಡುವುದು ಈ ಕಾಯಿದೆಯ ಉದ್ದೇಶ.
ಹ್ಮ್ ಹ್ಮ್
ಈಗ ಪ್ರತಿಯೊಂದು ಏನೇ ಒಂದಾದರೂ ಕೂಡ ಈ ಕಾನೂನು ಯಾರು ಕಾರ್ಮಿಕನಿಗೆ ಹಕ್ಕಿದೆ ಅಂದ್ಬಿಟ್ಟು ಉದ್ಯೋಗದಾತ ಎಲ್ಲನೂ ಒದಗಿಸೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಇನ್ಶೂರೆನ್ಸ್ ಅಂತ ವ್ಯವಸ್ಥೆನ ಪಡ್ಕೊಂಡಾಗ ಇದರಲ್ಲಿ ಏನೇ ಒಂದು ಅನಾಹುತ ಆದಾಗ starting from medical expenses to till death ಇದರಲ್ಲಿ ಕವರೇಜ್ ಆಗುತ್ತೆ.
ಹ್ಮ್ insurance hmm hmm
ಇದು ಒಂದು ಭದ್ರತೆ ಈವನ್ ಕಾರ್ಮಿಕನಿಗೂ ಇರುತ್ತೆ, ಅವನ ಸಾವಿನ ನಂತರ ಅವನ ಲೀಗಲ್ ಹೇರ್ಸ್ ಅಂತ ಹೇಳ್ತೀವಿ, ಅವ್ರಿಗೂ ಕೂಡ ಅದು ಬರೋಗಿದೆ. ಹಾಗಾಗಿ ಇದನ್ನು ಕೂಡ ತಿಳ್ಕೊಂಡು ಸೌಲಭ್ಯ ಪಡ್ಕೊಳ್ಳೋದು ಒಂದಾಗಿದೆ. ಇನ್ನು ವೆಲ್ಫೇರ್ ಫಂಡ್ ಅಂತ ಅಂದ್ಬಿಟ್ಟು ಕೆಲವು ಹೇಳ್ತೀವಿ, ಎಂಪ್ಲಾಯೀಸ್ ವೆಲ್ಫೇರ್ ಫಂಡ್ ಅಂತ ಅಂದ್ಬಿಟ್ಟು. ಅದರಲ್ಲೂ ಕೂಡ ಅವರು ವೆಲ್ಫೇರ್ ಫಂಡ್ ಅಂತಂದರೆ ಸಾಮಾನ್ಯವಾಗಿ ಏನಂದರೆ ಭವಿಷ್ಯ ನಿಧಿ ಅಥವಾ ಪ್ರಾವಿಡೆಂಟ್ ಫಂಡ್ ಅಂತಲೂ ಹೇಳ್ತೀವಿ.
ಹ್ಮ್
ಪ್ರಾವಿಡೆಂಟ್ ಫಂಡ್ ಬಗ್ಗೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲೇನೆಂದರೆ ಸ್ವಲ್ಪ ಭಾಗಶಃ ಅವರ ಸಂಬಳದ, ಯಾರು ಕಾರ್ಮಿಕನ ಸಂಬಳದ ಒಂದು ಒಂದು ಮತ್ತು ಉದ್ಯೋಗದಾತ ಸ್ವಲ್ಪ, ಎರಡು ಅಮೌಂಟ್ನ ಕಂಪಲ್ಸರಿ ಸೇವಿಂಗ್ಸ್ ಅಂತ ಮಾಡ್ತಾರೆ. ಇದು ಪ್ರತಿ ತಿಂಗಳ ಅವರ ಸಂಬಳದಲ್ಲಿ ಇದು ಡಿಡಕ್ಟ್ ಮಾಡಿ ಅದು ಒಂದು ಸೇವಿಂಗ್ ಆಗಿರುತ್ತೆ.
ಹ್ಮ್
ಇದೇನಾಗುತ್ತೆ ಅಂತಂದರೆ ಇಬ್ಬರೂ ಸೇರಿ ಮಾಡಿದಾಗ ಈ ಹಣಕ್ಕೆ ಒಂದು ಬಡ್ಡಿ ಸಮೇತ ಅದು ಹಾಗೇ ಪ್ರತಿ ತಿಂಗಳು ಅದು ಶೇಖರಣೆ ಆಗ್ತಾ ಹೋಗುತ್ತೆ. ಬಡ್ಡಿ ಸಮೇತ ಅವನಿಗೆ ಅವನು ಉದ್ಯೋಗದಿಂದ ನಿವೃತ್ತಿ ಆದಾಗಲಾದರೂ ಸರಿ ಅಥವಾ ಅವನ ಸಾವಪ್ಪಿದಾಗ ಇಲ್ಲಿಯೂ ಕೂಡ ಅವನಿಗೇನಾಗುತ್ತೆ, ಅವರ ಫ್ಯಾಮಿಲಿಗೆ ಒಂದು ಸೆಕ್ಯೂರಿಟಿ ಇರುತ್ತೆ.
ಹ್ಮ್ ಹ್ಮ್
ಈ ಎಲ್ಲ ಸೌಲಭ್ಯಗಳು ಈ ಕಾರ್ಮಿಕ ಕಾನೂನು ಅಡಿಯಲ್ಲಿ ಬರುತ್ತೆ. ಈಗ ನಾವು ಏನಕ್ಕೋಸ್ಕರ ಇದು ನಾವು ಜನಸಾಮಾನ್ಯರಿಗೆ ತಿಳಿಸ್ತೀವಿ ಅಂತಂದರೆ, ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ಬರುತ್ತೆ, ನಾನು ಇವತ್ತು ಕೆಲಸಕ್ಕೆ ಹೋಗ್ತೀನಿ, ನಾಳೆ ಹೋಗ್ತೀನಿ, ಆದರೆ ನನಗೆ ಏನು ಭದ್ರತೆ ಇದೆ? ಪ್ರತಿ ತಿಂಗಳು ಅವರು ದುಡೀತಾ ಇರುವಾಗ ಅವರಿಗೆ ವೇತನ ಅನ್ನೋದು ಬರ್ತಾ ಇರುತ್ತೆ.
ಹೌದು.
ಮತ್ತು ವೇತನದ ಜೊತೆಗೆ ಹಲವಾರು ಭದ್ರತೆಗಳು, ಸೌಲಭ್ಯಗಳು ಇದೆ. ಅದನ್ನೆಲ್ಲನೂ ಇವರು ಏನು ಈ ಸ್ಟ್ಯಾಂಡಿಂಗ್ ಆರ್ಡರ್ ಅಥವಾ ಬೈಲಾಸ್ ಅಂತ ಏನು ಹೇಳ್ತೀವಿ ಅದನ್ನು ತಿಳ್ಕೊಳ್ಳೋದ್ರಿಂದ, ಕೆಲಸಕ್ಕೆ ಹೋಗೋದ್ರ ಮೂಲಕ ಇವರು ಬಹಳಷ್ಟು ಅವರು ಧೈರ್ಯವಾಗಿ ಕೆಲಸ ಮಾಡ್ಬೋದು. ಮತ್ತು ಏನೇ ಒಂದು ಇದರಲ್ಲಿ difference between the employer and the employee ಅಂತ ಏನು ಹೇಳ್ತೀವಿ, ಏನೇ ಬಂದು ಕೂಡ ಅದನ್ನು ಒಂದು ಕನ್ಸಿಲೇಷನ್ ಮೂಲಕ ಸರಿಪಡಿಸ್ಕೊಳ್ಳೋದಕ್ಕೂ ಕೂಡ ಕಾನೂನಿನಲ್ಲಿದೆ, ಅವಕಾಶ ಇದೆ.
ಅವಕಾಶ ಇದೆ.
ಪ್ರಥಮವಾಗಿ ಯಾವುದೇ ಒಂದು ಕನ್ಸಿಲೇಷನ್ ಅಂತಂದರೆ ಸಂಧಾನದ ಮೂಲಕ ಮಾಡೋದಕ್ಕೆ ಇದರಲ್ಲಿ ಇಬ್ಬರು ವ್ಯಕ್ತಿ ಕೂತು ಮಾಡೋಕ್ಕಾಗಲ್ಲ ಅಥವಾ ಇನ್ನೊಬ್ಬರು ಮೂರನೇ ವ್ಯಕ್ತಿ ಬಂದು ಮಾಡೋಕ್ಕಾಗಲ್ಲ. ಹಾಗಾದರೆ ಕಾನೂನಲ್ಲಿ ಇದಕ್ಕೆ ಒಂದು ಸೂಕ್ತ ಮೆಟ್ಟಲಿರಬೇಕು. ಇದಕ್ಕೆ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಅಂತಂದ್ಬಿಟ್ಟು ಒಬ್ರು ಇರ್ತಾರೆ. ಇವ್ರ ಮುಂದೆ ಇವರ ಏನೇ ವ್ಯತ್ಯಾಸಗಳು ಇದು ಬಂದಿರೋದನ್ನು ಅವರು ಮನವಿ ಕೊಟ್ಟಾಗ ಅವರು ಅದನ್ನು ಮಾತಿನ ಮೂಲಕ ಸರಿಪಡಿಸುವಂಥ ವ್ಯವಸ್ಥೆ ಇರುತ್ತೆ. ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳಿಂದ ದೊಡ್ಡ ಅನಾಹುತ ಮಾಡ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಇಂಥದ್ದೆಲ್ಲನೂ ಒಂದು ಸಂಧಾನದ ಮೂಲಕ ಮಾಡೋ ಒಂದು ಪರಿಮಿತಿ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಅವ್ರಿಗೆ ಇರುತ್ತೆ. ಅವ್ರ ಮುಂದೆ ಇವರ ವ್ಯಾಜ್ಯಗಳೇನೇ ಇದ್ದರೂ ಅದನ್ನು ಮನವಿ ಮೂಲಕ ಕೊಡ್ಬೋದು. ಆವಾಗ ಕೆಲವು ವೇಳೆ ಅವರು ಸರಿಪಡಿಸೋ ಸಾಧ್ಯತೆ ಇರುತ್ತೆ. ಬಟ್ ಅದರಿಂದ ಮೀರಿ ಏನಾದ್ರು ನಡೆದಾಗ ಲೇಬರ್ ಕೋರ್ಟ್ಸ್ ಅಂತ ಅಂದ್ಬಿಟ್ಟು ಇದೆ. ಲೇಬರ್ ಕೋರ್ಟ್ಸಲ್ಲಿ ಅದು ಪ್ರೊಸೀಜರ್ ಅದು ಬೇರೆಯೇ ಇರುತ್ತೆ, ಅದ್ರ ಪ್ರಕಾರ ಹೋಗಬೇಕು. ಪ್ರತಿಯೊಬ್ಬರು ಅವರವರ ಹಂತದಲ್ಲಿ ಅವರೇ ರಾಜರು ಅಂತ ಹೇಳ್ಕೊಂಡು ಒಂದು ರೀತಿ ಹೆಮ್ಮೆಯಿಂದ ಕೆಲಸನ ಮಾಡ್ಕೊಳ್ಬೋದು, ಧೈರ್ಯದಿಂದ ಕೂಡ ಮಾಡ್ಬೋದು.
ಧೈರ್ಯದಿಂದ ಕೂಡ.
ಮತ್ತು ಅವರಲ್ಲಿ ಏನು ಒಂದು ಸ್ಕಿಲ್ ಅನ್ನೋದಿರುತ್ತೆ ಅದನ್ನು ಇನ್ನೂ ಹೆಚ್ಚು ರೀತಿಲಿ ತೋರಿಸೋದಕ್ಕೆ ಎಲ್ಲದಕ್ಕೂ ಒಂದು ಭದ್ರತೆ ಇದೆ. ಈ ಏನು ತುಂಬ ತುಂಬ ಬಹಳ ಚೆನ್ನಾಗಿ ಇರೋ ಒಂದು ಒಂದು ಕಾರ್ಮಿಕ ಕಾನೂನುಗಳನ್ನ ಅರ್ಥ ಮಾಡಿಕೊಂಡ್ರೆ ಈ ವ್ಯಾಜ್ಯಗಳು ಅನ್ನೋದು ಏನೂ ಬರೋದಿಲ್ಲ. ಮತ್ತು ನಾವು ಈಗಾಗಲೇ ಹೇಳ್ದಂಗೆ ದುಡಿಮೆಯೇ ದುಡ್ಡಿನ ತಾಯಿ ಅನ್ನೋ ರೀತಿಲಿ ಇದು ನಮಗೆ ದೇಶಕ್ಕೆ ಹಲವಾರು ಕೊಡುಗೆಗಳನ್ನ ಕೊಡ್ಬೋದು. ಜನಸಾಮಾನ್ಯರು ತಿಳ್ಕೊಳ್ಳೋದು ಒಳ್ಳೆಯದು. ಮತ್ತು ಇವಾಗ ಇನ್ನೊಂದು ಭದ್ರತೆ ಏನಂತಂದರೆ, ನಮ್ಮ ಕರ್ನಾಟಕನೇ ಆಗಲಿ ಅಥವಾ ನಮ್ಮ ಭಾರತ ದೇಶದಲ್ಲೇ ಆಗಲಿ ಒಂದು ಬಹಳ ಒಂದು ಸೌಲಭ್ಯ ಇದೆ. ಏನಂದರೆ ಒಂದು ಟ್ರೇಡ್ ಯೂನಿಯನ್ ವ್ಯವಸ್ಥೆ ಅನ್ನೋದು ಇದೆ.
ಹ್ಮ್
ಇದು ವಿತಿನ್ the industry. ಇದರಲ್ಲಿ ಏನು ಬರುತ್ತೆ ಅಂತಂದರೆ ಒಂದು ಸಂಘ ಸಂಸ್ಥೆಗಳನ್ನ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಹಕ್ಕಿರುತ್ತೆ.
ಹ್ಮ್
ಇದು ಪ್ರತಿಯೊಂದು ವ್ಯವಸ್ಥೆಗೂ ಒಂದು ವ್ಯತ್ಯಾಸಕ್ಕೂ ಕೂಡ ಕಾನೂನು ಲೇಬರ್ ಕೋರ್ಟ್ಗೆ ಅಂತಲೇ ಹೋಗಬೇಕಾಗಿಲ್ಲ. ಟ್ರೇಡ್ ಯೂನಿಯನ್ನಲ್ಲಿ ಇವ್ರಿಗೆ ಏನೇನು ಇವ್ರಿಗೆ ಕೆಲವರು ಅವಿದ್ಯಾವಂತರಿರ್ಬೋದು, ಅವರು ಕೆಲಸ ಮಾಡ್ತಾರೆ ಅಥವಾ ಅವ್ರಿಗೆ ಏನು ಯಾವ ರೀತಿಲಿ ಅವರು ಕ್ಲೈಮ್ ಮಾಡಬೇಕು, ತಮಗೇನು ಸೌಲಭ್ಯಗಳಿದೆ ಅನ್ನೋದನ್ನು ಯಾವ ರೀತಿಲಿ ಪಡ್ಕೊಳ್ಬೇಕು ಅನ್ನೋದನ್ನು ಗೊತ್ತಿಲ್ಲದೆ ಇರ್ಬೋದು. ಈ ಟ್ರೇಡ್ ಯೂನಿಯನ್ನಲ್ಲಿ ಒಂದು ಮೆಂಬರ್ಶಿಪ್ ತಗೊಳ್ಳೋದ್ರ ಮೂಲಕ ಅವ್ರಿಗೆ ಏನೇ ಒಂದು ತೊಂದರೆ ಆದರೂ ಅದನ್ನು ಸರಿಪಡಿಸೋದಕ್ಕೆ ಒಂದು ಯೂನಿಯನ್ ಲೀಡರ್ ಅಂತ ಇರ್ತಾರೆ, ಅವ್ರ ಮೂಲಕನೂ ಕೂಡ ಇದನ್ನು ಪಡ್ಕೊಳ್ಬೋದು. ಇಂಥ ಎಲ್ಲ ವ್ಯವಸ್ಥೆಗಳು ಇರುವ ಇಂಥ ಕಾನೂನನ್ನ ನಾವು ನಿಜಕ್ಕೂ ಬಹಳ ಗೌರವಿಸಬೇಕು, ಜನನೂ ಅದನ್ನು ಪಡ್ಕೊಳ್ಬೇಕು ಅಂತ.
ತುಂಬ ಸಂತೋಷ ಮೇಡಮ್. ಇದುವರೆಗೂ ಕಾರ್ಮಿಕ ಕಾನೂನು ಕಾಯ್ದೆ ಈ ವಿಷಯವಾಗಿ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕಾರ್ಮಿಕ ಕಾನೂನು ಕಾಯ್ದೆ ಈ ಕುರಿತು ವಕೀಲರಾದ S. Vijayalakshmi ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಿ ನಾಗರತ್ನ.